ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ತ್ರಿಕೋನಮಿತಿ ಪ್ರಸ್ತಾವನೆ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯ 8 ಮುಂದಿನ ಎಕ್ಸಸೈಸ್ 10ನೇ ಲೆಕ್ಕ ನೋಡೋಣ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 10ನೇ ಲೆಕ್ಕ. ಟ್ರಯಾಂಗಲ್ PQRನಲ್ಲಿ angle Q 90 degree, PR plus QR 25 centimetre, PQ 5 centimetre ಆಗಿದೆ. ಸೈನ್ ಪಿ, ಕಾಸ್ ಪಿ ಮತ್ತು ಟ್ಯಾನ್ ಪಿಗಳನ್ನು ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ತೆಗೆಯೋಣ. ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್, ಇದು PQR 90 degree, PQ 5 centimetre, PR plus QR 25 centimetre ಕೊಟ್ಟ ನೋಡ್ರಿ. Means PR plus QR 25 centimetre, QR equal to 25 minus PR. QR ಅಂದರೆ 25 minus PR. PQ next ನೋಡ್ರಿ, PQ 5 centimetre. Triangle PQR angle Q 90 degree, angle Q 90 degree ಅವ್ರಿಗೆ ಕೊಟ್ಟಾರ ನೋಡ್ರಿ. ಸೊ ಇಲ್ಲಿ ಪೈಥಾಗೊರಸ್ ಪ್ರಮೇಯ ಪ್ರಕಾರ PR square equal to PQ square plus QR square plus QR square. PR square ಏನೂ ಇಲ್ಲ ನೋಡ್ರಿ, ಅಷ್ಟೇ ಹೇಳ್ರಿ. PR square, PQ 5 square, P plus R 25 minus PR bracket square. PR square 5 square 25, 25 minus PR bracket square means A minus B bracket square formula. A square plus B square minus 2ab.
PR square ಇದು 25 25 25 25 625 I R ಇಪ್ಪತ್ತೈದಲೇ 625 625 plus PR square minus 2 into 25 50 PR. ನೋಡಿ, ಈ PR ಈ ಕಡೆ ತೊಗೊಂಬಂದರೆ ಮೈನಸ್ ಆಗ್ತದೆ, ಇದೆರಡು ಕ್ಯಾನ್ಸಲ್ ಆಯಿತು. Minus 625 plus 25 650 minus 50 PR 650 equal to ಹೊರಗೆ ತೊಗೊಂಡ್ರೆ ಪ್ಲಸ್ ಆಗೋದು 50 PR. PR equal to 650 divide by 50. ಈ 0 0 ಆಯಿತು, ಐದೊಂದಲೇ ಐದೊಂದಲೇ ಒಂದು ಉಳೀತು, ಐದು ಮೂರಲೇ means PR equal to 13. So ಇಲ್ಲಿ PR equal to 13 centimetre ಆಯಿತು. ಈಗ ನೆಕ್ಸ್ಟ್ ನೋಡ್ರಿ ಏನು ಬೇಕು ನಮಗೆ, ಸೈನ್ ಪಿ. ಸೈನ್ ನೋಡ್ರಿ, ಸೈನ್ ಪಿ ಅಂದರೆ ಇದು ಅಪೋಸಿಟ್ ಇದಾಯಿತು. ಸೊ ಇಲ್ಲಿ 25. ಸೊ QR ಕಂಡುಹಿಡಿಬೇಕಾದ್ರೆ ನೋಡ್ರಿ ಇಲ್ಲಿ ನಾವು QR equal to 25 minus PR. 25 minus PR ನಾವು ಕಂಡುಹಿಡಿದೆವು 13. ಸೊ 25 ಒಳಗೆ 13 ಮೈನಸ್ ಮಾಡಿರಿ, ಅವಾಗ ನಮಗೆ ಇಲ್ಲಿ QR 12 ಬರ್ತದೆ. ಅಂದರೆ ಇದು QR 12 ಆಯಿತು, QR 12 ಬಂತು. ಈಗ ನೀವು ಸೈನ್ ಪಿ ಫೈಂಡ್ ಔಟ್ ಮಾಡಬೇಕಾದ್ರೆ ನೋಡಿರಿ, ಸೈನ್ ಪಿ ಫೈಂಡ್ ಔಟ್ ಮಾಡಬೇಕಾದ್ರೆ ಸೈನ್ ಪಿ ಅಂದರೆ ಅಪೋಸಿಟ್, ಇದು opposite by hypotenuse means 12 by 13, ಅಭಿಮುಖ ಬಾಹು ಬೈ ವಿಕಿರಣ. ಅದೇ ಥರ ಕಾಸ್ ಪಿ Cos P ಪಾರ್ಶ್ವಬಾಹು ಬೈ ವಿಕೀರ್ಣ ಅಂದರೆ adjacent by hypotenuse 5/13, 5/13 ಆಯಿತು. ಈಗ ಟ್ಯಾನ್ ಪಿ ಕಂಡುಹಿಡಬೇಕು. Tan P equal to opposite by hypotenuse. ನಾವು ಆ್ಯಂಗಲ್ ಪಿ ಅನ್ನು ತೊಗೊಂಡಿದ್ದು, ಇಲ್ಲಿ ಥೀಟಾ ಇದು ಆಗುತ್ತೆ ನೋಡ್ರಿ, ಅಂದರೆ ಇದು ಅಪೋಸಿಟ್ ಆಗುತ್ತೆ. Tan means opposite by adjacent, tan opposite by adjacent 12/5, 12/5. ಇದು 10ನೇ ಲೆಕ್ಕದ ಆನ್ಸರ್ಗಳು. ಸೊ ಮುಂದಿನ ಲೆಕ್ಕ ನೋಡ್ರಿ, class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 11ನೇ ಒಳಗೆ ಒಂದನೇ ಲೆಕ್ಕ. ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪೆಂದು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಟ್ಯಾನ್ ಎ ಬೆಲೆಯು ಯಾವಾಗಲೂ 1ಕ್ಕಿಂತ ಕಡಿಮೆ ಆಗಿರುತ್ತದೆ. ಉತ್ತರ ತಪ್ಪು, ಏಕೆಂದರೆ tan 45 degree 1, tan 60 degree √3 means 1.73. So ಈ ಥರ ಹೆಚ್ಚಾಕೋತ ಹೊಂಟೈತೆ ನೋಡ್ರಿ. ಆದ್ದರಿಂದ ದತ್ತ ಹೇಳಿಕೆ ಇವು ತಪ್ಪಾಗಿದೆ. ತಪ್ಪಾಗಿದೆ. ಟ್ಯಾನ್ ಎ ಬೆಲೆಯು ಒಂದಕ್ಕಿಂತ ಕಡಿಮೆ ಅಂತ ಹೇಳ್ಯಾರ ನೋಡಿ. ಟ್ಯಾನ್ 45 1 ಆಗ್ತೈತಿ, ಟ್ಯಾನ್ 45 ಒಂದಕ್ಕಿಂತ ಜಾಸ್ತಿ 1.73 ಆಗ್ತೈತಿ. ಈಗ ಈ ಥರ ಹೆಚ್ಚಾಕೋತ ಹೋಗುತ್ತೆ. ಅಂದರೆ ಇವರು ಹೇಳಿದ್ದು ಒಂದಕ್ಕಿಂತ ಕಡಿಮೆ ಆಗುತ್ತೆ, ಅಂದರೆ ಇದು ಹೇಳಿಕೆ ತಪ್ಪಾಗಿದೆ. class 10 ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ 8.1 11ನೇ ಲೆಕ್ಕ ಎರಡನೇದು 11th second problem. ಹೇಳಿಕೆ ಸರಿ ಅಥವಾ ತಪ್ಪೆಂದು ಉತ್ತರಿಸಿ. ಕೋಣೆದ ಯಾವುದಾದರೂ ಒಂದು ಬೆಲೆ ಸೆಕ್ ಎ 12 ಆಗಿದೆ. ಉತ್ತರ ಸರಿಯಾಗಿದೆ.
ಸರಿಯಾಗಿದೆ. ಏಕೆಂದರೆ sec A A B C theta ಇದು ವಿಕಿರಣ, ಪಾರ್ಶ್ವ, ಅಭಿಮುಖ, ಅಪೋಸಿಟ್, ಹೈಪೋಟೆನಸ್, ಅಡ್ಜಸೆಂಟ್. ಅಂದರೆ sec theta hypotenuse by opposite, ಅಂದರೆ ವಿಕಿರಣ ಬೈ ಪಾರ್ಶ್ವ 12/5 ಮೀನ್ಸ್ ಇದು 12, ಇದು 5 ಐತಿ. ಅಂದರೆ ಈ ಲೆಕ್ಕ ನಾವು ಬಿಡಿಸಬಹುದು, ಇದು ಬಿಡಿಸ್ಬೋದು, ಸರಿಯಾಗಿದೆ. ಅಂದರೆ ನೋಡಿಲ್ಲಿ AC square Pythagoras ಪ್ರಮೇಯ ಅಪ್ಲೈ ಮಾಡ್ತೀನಿ. AB square plus BC square, AC square 12 square, AB 5 square, BC ಅಷ್ಟೇ ಹೇಳ್ರಿ, 144, 5 ಸ್ಕ್ವೇರ್ 25, ಇದು BC square 144 minus 25, BC square ಅಷ್ಟೇ ಉಳಿತಿತ್ತು. 144 ಒಳಗೆ 25 ಮೈನಸ್ ಮಾಡಿರಿ. So BC square equal to 119, BC equal to plus or minus root 119, ಅಂದರೆ ಇದು BC root 119 ಬಂತು. ಅಂದರೆ BC ಅಂದಾಜ 10.9. ಅಂದರೆ AC 12x ತಗೋರಿ, BC AB 5x, BC 10.9x ಬರಿಬಹುದು. ABC ಎರಡು ಬಾಹುಗಳ ಮೊತ್ತ ಆ ಎರಡು ತ್ರಿಭುಜ ಮೂರನೇ ಬಾಹುಗಳ ಮೊತ್ತಕ್ಕೆ ಸಮವಾಗಿರುತ್ತದೆ. ಆದ್ದರಿಂದ ಸೆಕ್ 12.5 ದತ್ತ ಹೇಳಿಕೆ ಸರಿಯಾಗಿದೆ ಅಂತ ಬರೀಬಹುದು. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ 8.1 11th ಒಳಗೆ ಥರ್ಡ್ ಒನ್. ಈ ಕೆಳಗಿನ ಹೇಳಿಕೆ ಸರಿ ಅಥವಾ ತಪ್ಪನ್ನು ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಕೋನ the cosecant ಎಯನ್ನು ಕಾಸ್ ಎ ಎಂದು ಸಂಕ್ಷೇಪಿಸಿ.
ಉತ್ತರ ತಪ್ಪು. ಏಕೆಂದರೆ cos A you cosine A ಯ ಹ್ರಸ್ವ ಸ್ವರೂಪ ಮತ್ತು cosec A you cosecant ಎಯ ಹ್ರಸ್ವ ಸ್ವರೂಪವಾಗಿದೆ. ಈಗ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡೋಣ. class 10 ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 11ನೇ ಒಳಗೆ ನಾಲ್ಕನೇದು. ಈ ಕೆಳಗಿನ ಹೇಳಿಕೆ ಸರಿ ಅಥವಾ ತಪ್ಪನ್ನು ತಿಳಿಸಿ, ನಿಮ್ಮ ಉತ್ತರವನ್ನು ಸಮರ್ಥಿಸಿ. ನಾಲ್ಕನೇ ಲೆಕ್ಕ, ಕಾಟ್ ಎ ಎಂಬುದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ. ಉತ್ತರ ತಪ್ಪು. ಏಕೆಂದರೆ ಕಾಟ್ ಎ ಎಂದರೆ ಕ್ವಾಟೆಂಜೆಂಟ್ ಕೋನ ಕಾಟ್ ಎ ಕೋನ ಕೋನ ಎ ಆಗಿದೆ. class 10 ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 11ರೊಳಗೆ ಐದನೇದು. ಈ ಕೆಳಗೆ ಹೇಳಿಕೆಗಳನ್ನು ಸರಿ ಅಥವಾ ತಪ್ಪು ತಿಳಿಸಿ, ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಐದನೇ ಲೆಕ್ಕ, ಟೀಟಾ ಒಂದು ಬೆಲೆಗೆ ಸೈನ್ ಟೀಟಾ ಈಕ್ವಲ್ 4/3. ಉತ್ತರ ತಪ್ಪು. ಏಕೆಂದರೆ ಸೈನ್ ಟೀಟಾ ಅಭಿಮುಖ ಬಾಹು ವಿಕಿರಣ Opposite by hypotenuse means 4/3. ಲಂಬಕೋನ ತ್ರಿಭುಜದಲ್ಲಿ ಅಭಿಮುಖ ವಿಕೀರ್ಣ, ಆದರೆ ವಿಕೀರ್ಣವು ಎರಡು ಬಾಹುಗಳಿಗಿಂತ ದೊಡ್ಡದಾಗಿರುತ್ತದೆ. ಈಗ ಬರಿಬಹುದು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.